ಎಲ್ಲ ರೈತರಿಗೂ ನನ್ನ ನಮಸ್ಕಾರಗಳು. ಕೃಷಿ ಮಹಾವಿದ್ಯಾಲಯ ಹಾಸನದಲ್ಲಿ ಅಂತಿಮ ವರ್ಷದ ಕೃಷಿ ವಿದ್ಯಾರ್ಥಿಯಾಗಿ ನಾನು ವಿದ್ಯಾಭ್ಯಾಸ ನಡೆಸುತ್ತಿದ್ದೇನೆ. ಇಂದು ನಾನು ಮನೆಯಲ್ಲಿಯೇ ನೀವು ಸ್ವತಃ ಹೇಗೆ ಬೀಜಾಮೃತವನ್ನು ತಯಾರಿಸಿಕೊಳ್ಳುವುದು ಮತ್ತು ಅದನ್ನು ಬೀಜೋಪಚಾರಕ್ಕೆ ಹೇಗೆ ಬಳಸಬಹುದು ಎನ್ನುವುದರ ಬಗ್ಗೆ ಮಾಹಿತಿ ನೀಡುತ್ತೇನೆ. ಜನ ರೈತರು ಏನು ಮಾಡ್ತಾರೆ ಅಂದರೆ, ಅವರಿಗೆ ಬಿತ್ತನೆ ಬೀಜದ ಬಗ್ಗೆ ತಿಳುವಳಿಕೆ ಇರೋದಿಲ್ಲ. ಎಲ್ಲಿಂದಲೋ ಬೀಜಗಳನ್ನು ತರ್ತಾರೆ, ನಂತರ ಅವರೇ ಶೇಖರಿಸಿಟ್ಕೊಂಡ ಬೀಜವನ್ನು ಬಿತ್ತನೆ ಬೀಜವಾಗಿ ಬಳಸ್ತಾರೆ. ಈ ರೀತಿ ಮಾಡೋದರಿಂದ ಅವರು ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾರೆ. ಮೊದಲನೇದು, ಬೀಜ ಬಿತ್ತನೆ ಮಾಡಿದ ನಂತರ ಮೊಳಕೆ ಬರದೇ ಇರುವುದು, ಅನೇಕ ರೋಗಗಳ ಸಮಸ್ಯೆ ಎದುರಾಗುತ್ತದೆ, ನಂತರ ಕೊನೆಯಲ್ಲಿ ಇಳುವರಿ ಕಡಿಮೆ, ಈ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಾರೆ. ಬೀಜೋಪಚಾರ ಮಾಡಲು ಸ್ವತಃ ಮನೆಯಲ್ಲಿಯೇ ನೀವು ಬೀಜಾಮೃತವನ್ನು ತಯಾರಿಸಿಕೊಳ್ಳಬಹುದು. ಇದು ತುಂಬ ಸಿಂಪಲ್ ಆಗಿದೆ ಮತ್ತು ತುಂಬ ಈಸಿಯಾಗಿದೆ. ಬೀಜಾಮೃತ ತಯಾರಿಸಲು ಯಾವ ಯಾವ ವಸ್ತುಗಳು ಬೇಕು? ಮೊದಲು ಹಸುವಿನ ಸಗಣಿ, ಹಸುವಿನ ಗಂಜಲ ಮತ್ತು ನೀರು ಮತ್ತು ಸುಣ್ಣ, ಈ 4 ವಸ್ತುಗಳು ಬೇಕಾಗುತ್ತೆ.
ಮೊದಲು ಒಂದು ಬಕೆಟ್ನಲ್ಲಿ 5 ಲೀಟರ್ ನೀರನ್ನು ತೆಗೆದುಕೊಳ್ಳಿ. ನಂತರ ಒಂದು ಬಿಳಿ ತೆಳುವಾದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಇಲ್ಲಿ ಬಿಳಿ ಬಟ್ಟೆಯನ್ನು ಯಾಕೆ ತಗೋತಿದ್ದೀನಿ ಅಂದರೆ, ನಾವೇನಾದರೂ ಕಲರ್ ಬಟ್ಟೆಯನ್ನು ತೆಗೆದುಕೊಂಡ್ರೆ ಅದನ್ನು ನೀರಿನಲ್ಲಿ ನೆನೆಸಿದಾಗ ಅದು ಕಲರ್ ಬಿಡುತ್ತೆ. ಕಲರ್ ಬಿಟ್ಟಾಗ ಅದು ಬೀಜದ ಮೇಲೆ ಕುತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಬಿಳಿ ಬಟ್ಟೆಯನ್ನು ತೆಗೆದುಕೊಳ್ತಿದ್ದೀನಿ. ಅಂದಾಜು ಅರ್ಧದಿಂದ 1 kgಯಷ್ಟು ಸಗಣಿಯನ್ನು ಈ ಬಟ್ಟೆಯಲ್ಲಿ ಹಾಕಿ ಅದನ್ನು ಚೀಲದ ರೂಪದಲ್ಲಿ ಕಟ್ಟಬೇಕು. ಒಂದು ತುದಿಯನ್ನು ಈ ಸಗಣಿ ಹಾಕಿರುವ ಬಟ್ಟೆಯೊಂದಿಗೆ ಕಟ್ಟಿ. ಇನ್ನೊಂದು ತುದಿಯ ದಾರವನ್ನು ಈ ರೀತಿ ಕೋಲಿಗೆ ಕಟ್ಟಬೇಕು. ಈ ಬಕೆಟ್ನಲ್ಲಿ 5 ಲೀಟರಷ್ಟು ನೀರು ತಗೊಂಡಿದ್ಯಲ್ಲ, ಈ ರೀತಿಯಲ್ಲಿ ಈ ನೀರಿನಲ್ಲಿ ಕಟ್ಟಿರುವ ಚೀಲವನ್ನು ನೆನೆಯೋಕೆ ಬಿಡಬೇಕು. ನೀವು ನಾಳೆ ಬೀಜ ಬಿತ್ತನೆ ಮಾಡುತ್ತೀರಿ ಅಂದರೆ ಹಿಂದಿನ ದಿನ ಇದನ್ನು ಮಾಡಬೇಕು. ಸುಮಾರು 12ರಿಂದ 13 ಗಂಟೆಗಳ ಹಿಂದೆ ಇದನ್ನು ತಯಾರಿಸಿಟ್ಕೊಳ್ಳಬೇಕು. ಒಂದು ಓವರ್ ನೈಟ್ ಇದನ್ನು ಬಿಡಬೇಕು. ಈ ರೀತಿ ಬಿಟ್ಟಾಗ ಏನಾಗುತ್ತೆ ಅಂದರೆ ಸೂಕ್ಷ್ಮಾಣುಜೀವಿಗಳು ಎಲ್ಲ ನೀರಿನೊಳಗಡೆ ಟ್ರಾನ್ಸ್ಫರ್ ಆಗುತ್ತೆ. 5 ಲೀಟರ್ನಷ್ಟು ಬೀಜಾಮೃತ ತಯಾರಿಸಲು ನಾನು ಅರ್ಧ ಲೀಟರ್ನಷ್ಟು ಹಸುವಿನ ಗಂಜಲವನ್ನು ಬಳಸ್ಕೊತಾ ಇದ್ದೀನಿ. ಮೇಯ್ನಾಗಿ ನಾಟಿ ಹಸುವಿನ ಗಂಜಲವನ್ನು ಬಳಸ್ತಾ ಇದ್ದೀನಿ. ಈ ಗಂಜಲವನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಸುಣ್ಣವನ್ನು ನೀರಿನಲ್ಲಿ ಕಲಸಿಕೊಂಡಿದ್ದೀನಿ. ತಿಳಿಯಾಗಿ ಕಲಸಿಕೊಂಡು ನೀರಿನಲ್ಲಿ ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ಈಗ ಬೀಜಾಮೃತ ರೆಡಿಯಾಗಿದೆ. ಇದನ್ನು ನಾವು ಬೀಜೋಪಚಾರಕ್ಕೆ ಬಳಸಬಹುದು. ಈ ರೀತಿಯಾಗಿ ಬೀಜವನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಹಾಕಿಕೊಂಡು ಅದನ್ನು ನೀವು ತಯಾರಿಸಿಟ್ಟುಕೊಂಡ ಬೀಜಾಮೃತದಲ್ಲಿ 3ರಿಂದ 5 ಬಾರಿ ಅದ್ದಿ ತೆಗೆಯಿರಿ. ನಂತರ ಈ ಬೀಜವನ್ನು ನೆರಳಿನ ಪ್ರದೇಶದಲ್ಲಿ ಒಣಗಿಸಬೇಕು.